ಈಗ ಲಾಸ್ಟ್ ಕ್ಲಾಸಲ್ಲಿ ನಾವೇನು ನೋಡಿದ್ವಿ? Rule number 5, the two letter CK is only used after. ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ CK ಬರುವುದು. ಇದರಲ್ಲಿ ಎಕ್ಸೆಪ್ಷನ್ ಇಲ್ಲ. ಇದು ಒಂದು ಎರಡು ಇರುತ್ತೆ, ಬಟ್ ಕಾಮನ್ ಆಗಿಲ್ಲ. Got it? ಅಷ್ಟೇ ಇರೋದು ಇದರಲ್ಲಿ. ಅಂದ್ರೆ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್. ಈಗ ಡಿಫರೆನ್ಸ್ ತೋರಿಸ್ತೀನಿ ನಾನು. ಇದೇ ತರ ಇನ್ನೊಂದು ಪದ ಇದೆ. ಈಗ ಇದು ನೋಡಿ, ಬ್ಯಾಕ್. ಇದು ಎಲ್ಲಿದು ಬಂತು? ಇದು ಏನ್ ಶಬ್ದ? ಆ. ಬ್ಯಾಕ್ ಪದ. ಪದ ಏನು? ಬ್ಯಾಕ್. ಉಚ್ಚಾರಣೆ ಏನು? ಬ್ಯಾಕ್. ಆ ಆ. ಇದರ ಉಚ್ಚಾರಣೆ ಏನು? ಬೇಕ್.
ಬೇಕ್.
A A. Okay, so ಇಲ್ಲಿ ಇದರ ಉಚ್ಚಾರಣೆ ಎ, ಇದರ ಉಚ್ಚಾರಣೆ ಆ. ಅರ್ಥ ಆಯ್ತಾ? ಈಗ ಇಲ್ಲಿ ಯಾವ ಅಕ್ಷರ ಇದೆ? ಕೆ ತಾನೇ ಇದೆ. CK ಇದೆಯಾ? ಇಲ್ಲ. ಓಕೆ, ಸೊ ಕೆ ಇದೆ. ಅದು ಬೇಕ್ ಯಾಕಾಗಿದೆ ಅಂತ ಹೇಳಿದ್ರೆ ಇಲ್ಲಿ BAKE ಒಂದು ಇ ಇರೋದ್ರಿಂದ ಈ ಎ ಏನಾಗಿದೆ? ಎ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೌಂಡೇ ಬರ್ತಾ ಇದೆ, ಆ ಅಂತ ಬರೋದಿಲ್ಲ. ಅದು ಒಂದು ರೀಸನ್, ಅದೊಂದು ರೂಲ್ ಕನೆಕ್ಟ್ ಆಗಿದೆಯಾ? ಯಾವ ರೂಲ್ ಅದು? ಸೈಲೆಂಟ್ ಇ ರೂಲ್, ಇದಕ್ಕಿಂತ ಮುಂಚೆ ನೋಡಿದ್ವಿ. ಸೊ ಇಲ್ಲಿ ಇ ಇರೋದ್ರಿಂದ ಇದು ಎ ಅಂತ ಹೇಳಬೇಕು, ಅಥವಾ ಇದನ್ನ ಎ ಅಂತ ಹೇಳೋದ್ರಿಂದ ನಾವಿಲ್ಲಿ ಕೆ ಹಾಕಬೇಕು. ಅದು ಒಂದು ಹೌದು. ಒಂದು ವೇಳೆ ನಾವು ಇದನ್ನು ಹಾಕಿದ್ರೆ ಏನಾಗುತ್ತೆ? ಇದೇನು ಉಚ್ಚಾರಣೆ ಕೊಡುತ್ತೆ?
ಬೇಕಾಗುತ್ತೆ.
ಬೇಕ್. ಬೇಕಾದ್ರೆ ಇಲ್ಲಿ
ಬೇ ಸರ್.
ಏನಾಗುತ್ತೆ?
ಬೇ.
ಇದೇನಿದು?
Space.
Phase. ಇದೇನಿದು?
Race.
Race.
Race ಅಷ್ಟೇ. ಸೊ ಆ ಒಂದು ಐಡಿಯಾ ನಿಮಗೆ ಗೊತ್ತಿರಬೇಕು. ಇಲ್ಲಿ ಸಿ ಬಂದಿದೆ, ಅದಕ್ಕೆ ಸಿ ಆದ್ಮೇಲೆ ಇ ಬಂದಿದೆ, ಸೊ ಅಂತಾನೆ ಬರುತ್ತೆ. ಪ್ಲೇಸ್. ಇನ್ನೊಂದು, ಇದಕ್ಕೆ ಪಿ ಅಂತ ಅನ್ಕೊಳ್ಳಿ, ಇದಕ್ಕೆಲ್ಲ ಹಾಕಿದ್ರೆ
Place.
Play.
Place ಅಷ್ಟೇ. ಓಕೆ, ಸೊ ಇಲ್ಲಿ ಇದು ನೋಡಿ, ಇಲ್ಲಿ ಸಿ ಕೆ ಇದೆ, ಅದಕ್ಕೆ ಅದರ ಪಕ್ಕದಲ್ಲಿರೋ ವೊವೆಲ್ನ ನಾವು ಶಾರ್ಟ್ ವೊವೆಲ್ ಮಾಡಬೇಕು. ಬ್ಯಾಕ್, ಬ್ಯಾಕ್. ಇಲ್ಲಿ ಕೆ ಇರೋದ್ರಿಂದ ಅದು ಒಂದು ಹೌದು, ಕೆ ಇರೋದ್ರಿಂದನೂ ಹೌದು. ಮತ್ತೆ ಈಗ ಕೆ ಇಲ್ಲ ಬೇರೆ ಯಾವ್ದಾದ್ರು ಇದ್ರೆ, ಎಸ್ ಇದ್ರೆ, ಸೊ ಅದು ಇದಾಗುತ್ತೆ. ಸೊ ಇಲ್ಲಿ ಇ ಇರೋದ್ರಿಂದ ಇದನ್ನ ಲಾಂಗ್ ಮಾಡ್ಬೇಕು, ಹೌದು. ಬಟ್ ಇಲ್ಲಿ ಲಾಂಗ್ ಇರೋದ್ರಿಂದನೇ ಇದು ಪಕ್ಕದಲ್ಲಿ ಕೆ ಬಂದಿದೆ ಹೊರತು ಸಿ ಕೆ ಬಂದಿಲ್ಲ. ಹಾಗೆ ಇದು ನೋಡಿ, ಸ್ಯಾಕ್ ಸ್ಯಾಕ್, ಇದು sake sake, rack rack, rake rake, smack smack, make make. ಅಂದ್ರೆ ಇಲ್ಲಿ ಮ್ಯಾಕ್ ಇದೆ, ಇಲ್ಲಿ ಮೇಕ್ ಇದೆ. ಮ್ಯೂಟ್ ಮಾಡ್ಕೊಳ್ಳಿ ಚೈತ್ರ, ಮ್ಯೂಟ್ ಮಾಡ್ಕೊಳ್ಳಿ. Tack tack, take take. So ಈ ಪದ ನಿಮಗೆ ಬಂದಾಗ ನೀವು ಟ್ಯಾಕ್ ಅಂತ ಹೇಳಬಾರ್ದು. ಒಂದು ಯಾಕೆ ಹೇಳಬಾರ್ದು ಅಂತ ಹೇಳಿದ್ರೆ ಅಲ್ಲಿ ಆಲ್ರೆಡಿ ಗೊತ್ತಾಗಬೇಕು. ನೀವು ಟ್ಯಾಕ್ ಅಂತ ಹೇಳಿದ್ರೆ ಕೆ ಉಚ್ಚಾರಣೆ ಇದೆ, ಸಿ ಕೆ ಬಂದ್ರೆ ಮಾತ್ರ ನಾವು ಟ್ಯಾಕ್ ಅಂತ ಹೇಳಬೇಕು, ಇಲ್ಲ ಅಂದ್ರೆ ಟೇಕ್ ಅಂತಾನೆ ಹೇಳಬೇಕು. Stack stack, stake stake, hack hack, hake hake. ಹಾಗೆ ಇದು ಎ ಆಯ್ತು, ಎಗೆ ಸಂಬಂಧಪಟ್ಟಿದ್ದು ಎ. ಇದು ಇಲ್ಲಿ ಆ, ಇಲ್ಲಿ ಎ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ ಇ ಇದೆಯಾ, ಇ. ಸೊ ಇಲ್ಲಿ ಸಿ ಕೆ ಇರೋದ್ರಿಂದ ಅದನ್ನ ಇನ ನಾವು ಪೀಕ್ ಅಂತ ಹೇಳಕ್ಕಾಗಲ್ಲ, ಪೆಕ್ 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 ಪೆಕ್. ಇದು ಡಬಲ್ ಇ ಹಾಕ್ಬೇಕು, peak peak. Okay, peak peak. Deck deck, deek deek. ನೀವು ಇ ಅಂತ ಹೇಳ್ಬೇಕಾದ್ರೆ ಈ ಅಕ್ಷರ ಬರಿಬೇಕಾದ್ರೆ ಈ ಅಕ್ಷರನ ನಾವು ಈ ಉಚ್ಚಾರಣೆ ಮಾಡ್ಬೇಕಾದ್ರೆ ಈ ಅಕ್ಷರನ ನಾವು ಎ ಅಂತ ಹೇಳ್ತೀವಲ್ವಾ. ಒಂದ್ ವೇಳೆ ನಾವು ಇನ ಇ ಅಂತ ಹೇಳ್ಬೇಕಾದ್ರೆ ಅದಕ್ಕೆ ಇನ್ನೊಂದು ಇ ಹಾಕ್ಬೇಕು, ಅಂದ್ರೆ ಇ ಇ ಹಾಕ್ಬೇಕು ಅಥವಾ I E ಹಾಕ್ಬೇಕು.
ಇ. ಕೆಲವುದು ಮಾತ್ರ ಇ ಬರುತ್ತೆ, ಅದು ಮುಂದೆ SPELLING RULE ಅಲ್ಲಿ ಗೊತ್ತಾಗುತ್ತೆ. ಈ SPELLING RULE separate ಆಗಿರುತ್ತೆ. ಓಕೆ, ಸೊ ಇಲ್ಲಿ rec, wreck, reek, reek, check. ಇದು ಶಾರ್ಟ್ ವೊವೆಲ್, ಇದು long vowel. Okay, check, check, cheek, cheek, heck, heck, heek, heek, fleck, fleck, fleek, fleek. ಹಾ, ಸೊ ಇಲ್ಲಿ ನೋಡಿ ಸಿ ಕೆ, ಇಲ್ಲಿ ಐ ಇದೆ, ಸಿ ಕೆ ಇದೆ, ಐ ಇದ್ರೆ ಅದು ಇಕ್ಕೆ ಆಗುತ್ತೆ ಎಲ್ಲ ಕಡೆ, ಐಕ್ ಆಗಲ್ಲ. C K I ಇಕ್, S T stick, C K I ಇಕ್, ಬ್ರ ಇಕ್ brick, C K I ಇಕ್ ಕ್ಲ click, C K I ಚ್ ಚಿಕ್, ಇ ಎನ್ ಸೇರಿಸಿದ್ರೆ chicken, C K I ಇಕ್ ಕ್ರ ಕ್ರಿ E T at ಕ್ರಿ cat cricket, C K I ಇಕ್ W wick at wicket. So cricket, wicket, chicken. So wicket, cricket, chicken. ಇನ್ನೊಂದು ಯಾವ್ದೋ ಮಿಸ್ ಮಾಡಿದೆ. ಇಲ್ಲಿ ಚಿಕ್ ಇದ್ರಲ್ಲೇ ಇದೆಯಲ್ವಾ, chick, click, brick, stick, pick. ಈಗ ಇದನ್ನ ನಾವು ಇಕ್ ಅನ್ನೋದನ್ನ ಐದು ಲಾಂಗ್ ಫಾರ್ಮ್ ಯಾವುದು, ಸಾರಿ ಲಾಂಗ್ ವೊವೆಲ್ ಯಾವುದು, ಐದು ಐ ಅನ್ನೋ ಅಕ್ಷರದ ಲಾಂಗ್ ವೊವೆಲ್ ಬಂದು ಐ ಅಂತಾನೆ ಸೌಂಡ್ ಬರುತ್ತೆ, ಇ ಅದು ಶಾರ್ಟ್ ಫಾರ್ಮ್. ಸೊ ಇಲ್ಲಿ ಐಕ್, ನಮಗೆ ಐಕ್ ಬರಬೇಕು, K E I, K E I Ike, K E I Ike. ಇದು ಇಕ್ ಆಗಲ್ಲ, K E Ike I Ike. So K E I Ike, S P ಸ್ಪ spike, I K E S T strike, I K E Ike, S T R strike, I K E Ike, L like, I K E N S T R ಸ್ಟ್ರ, I can striken, I T E ite kite, I T E ite, L light. Light ಅನ್ನೋದು ಎರಡು ಪದ ಇದೆ, L I T E light, L I G H T light. So meaning ಬೇರೆ ಇದೆ, ಅದು ಹೋಮೋಫೋನ್ಸ್. ಓಕೆ, ನೆಕ್ಸ್ಟ್ ಇದು ನೋಡಿ, C K U C K ಅಕ್, BUCK duck, CK UCK STUCK stuck, ಅಕ್. ಸೊ ಕಾಮನ್ ಆಗಿ ನೀವು UCK ಬಂದ್ರೆ ಅಕ್ ಅಂತಾನೆ ಆಗ್ಬೇಕು. ಆವಾಗ ಏನಾಗುತ್ತೆ, ಪಕ್ಕದಲ್ಲಿರೋ ಇದನ್ನು ಕೂಡಿಸೋದು ಏನು, ಕಾನ್ಸನೆಂಟ್ ಕಾಂಬಿನೇಷನ್ ಇದ್ರೆ ST ಇದೆ, ST ಹೆಂಗೆ ಓದಬೇಕು? Stuck, L luck, STR ಹೆಂಗೆ ಓದಬೇಕು? ಸ್ಟ್ರ ಪ್ಲಸ್ ಅಕ್, struck, BU buck, ET et, buck et, bucket, BUCK buck, LE L buckle, TR ಟ್ರ, UCK truck, truck. Okay, so ಇಲ್ಲಿ ನೋಡಿ, ಇದನ್ನ ಇಲ್ಲಿ ನಾವು ಡಕ್ ಅಂತ ಹೇಳ್ತೀವಿ, ಇಲ್ಲಿ ಡ್ಯೂಕ್ ಅಂತ ಹೇಳ್ಬೇಕು. ಡೂಕ್ ಅಲ್ಲ, ಡ್ಯೂಕ್, ಯುಕಾರ ಬರುತ್ತೆ. Stuck, fluke, luck, Luke, Luke ಅಥವಾ ಲ್ಯೂಕ್ ಎರಡು ಹೇಳ್ಬೋದು. Struck, nuke, bucket, puke, buckle, rebuke, truck, juke. Okay, so ಇಲ್ಲೆಲ್ಲ ನಿಮಗೆ ಒಂದು ಯು ಅಂತ ಬರುತ್ತೆ, ಇಲ್ಲ ಉ ಅಂತ ಬರುತ್ತೆ, ಎರಡರಲ್ಲಿ ಯಾವ್ದಾದ್ರು ಒಂದು ಬರುತ್ತೆ. ಬಟ್ ಇಲ್ಲಿ ಅ ಅ ಅ ಅ ಉ ಅ ಯು ಅ ಯು ಅ ಉ ಅ ಉ ಅ ಉ. ಇಲ್ಲೇನು ಅ ಎ ಅ ಎ ಅ ಎ ಅ ಎ. ಇದು ಎ ಇ ಎ ಇ ಎ ಇ. ಇದು E I E I. Pick, spike, stick, strike, sorry strike, brick, brike, brick, strike, click, like, chicken, striken or stricken ಅಂತ ಹೇಳ್ತೀವಿ. Cricket, kite, wicket, light. Duck, duke, stuck, fluke, luck, luke, struck, nuke, bucket, puke, buckle, rebuke, truck, juke. Okay, so ಇದು ಇದರಿಂದ ಒಂದಷ್ಟು ನಿಮಗೆ ಕನ್ಫ್ಯೂಷನ್ ಅವಾಯ್ಡ್ ಆಗುತ್ತೆ. ಓಕೆ, ಕರೆಕ್ಟಾಗಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ.